ಆಗದೊಂದು ಮಾತಿದೆ, ಹಿಂದಿಂದ ಹಿಂದೇನಾಗಿದೆ ಅದು ಒಳ್ಳೇದಕ್ಕೆ, ಮುಂದೆ ಈಗ ಆಗಿದ್ದು ಒಳ್ಳೇದಕ್ಕೆ, ಮುಂದೆ ಆಗೋದು ಒಳ್ಳೇದಕ್ಕೆ ಅಂತೇಳಿ ಅದನ್ನು ಎಲ್ಲರೂ ಫಾಲೋ ಮಾಡ್ಬೇಕಂತೇಳಿ ಹೇಳ್ತಾ, ಮತ್ತೆ ಹಳೆ ವಿದ್ಯಾರ್ಥಿ ಸಂಘನ ನಿಜವಾಗ್ಲೂ ನನಗೆ ಖುಷಿಯಿಂದ ಹೇಳ್ತಾ ಇದ್ದೇನೆ, ಹಳೆ ವಿದ್ಯಾರ್ಥಿ ಸಂಘನ ಎಲ್ಲರೂ ಮತ್ತೊಂದು ಸರಿ ಕಟ್ಟಬೇಕು. ಈ ಶಾಲೆಯಲ್ಲಿ ಪ್ರತಿಯೊಂದು ಕಾರ್ಯಕ್ರಮವೂ ಆಗ್ತಾ ಇರಬೇಕು. ಇನ್ನೊಂದು ವಿಚಾರ ಹೇಳ್ತೇನೆ, ನನ್ನ ಮತ್ತೆ ಶಾಲೆ ಮಧ್ಯೆ ಯಾವುದೂ ಇದಿಲ್ಲ. ಅದೊಂದು ಸಂದರ್ಭದಲ್ಲಿ ಯಾವುದೋ ಒಂದು ಆಗಿರ್ಬೋದು, ಆದರೆ ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿರ್ಬೋದು ಅಥವಾ ಕೆಲವೊಂದು ಸದಸ್ಯರಾಗಿರ್ಬೋದು, ಅಧ್ಯಾಪಕ ವೃಂದ ಆಗಿರ್ಬೋದು, ಮುಖ್ಯೋಪಾಧ್ಯಾಯರಾಗಿರ್ಬೋದು, ಯಾವುದೇ ವಿಚಾರಕ್ಕೂ ನನ್ನನ್ನು ಒಂದು ಅಪೋಸ್ ಮಾಡ್ಕೊಳ್ಳದೆ ಪ್ರೀತಿಯಿಂದ ಕರೆದಿದ್ದಾರೆ. ಆ ಪ್ರೀತಿಯ ಕರೆಗೆ ಹೋಗೊಟ್ಟು ನಾನು ಬಂದಿದ್ದೇನೆ ಬಿಟ್ಟರೆ ಬೇರೆ ಯಾವ ಉದ್ದೇಶದಿಂದ ಅಲ್ಲ. ಸರಿ, ತುಂಬ thanks. ಮುಂದೆ ಕೂಡ ಎಲ್ಲರಿಗೂ ಇದೇ ರೀತಿ ತಾವು ಸಪೋ ನಮ್ಮ ಎಲ್ಲ ಟೀಮು ಕೂಡ ಸಪೋರ್ಟ್ ಮಾಡ್ತಾ ಇರಬೇಕು. ಹಾಗೆಯೇ ನಮ್ಮ ಹಳೆ ವಿದ್ಯಾರ್ಥಿಗಳು ಕೂಡ ಒಂದು ತಂಡವಾಗಿ ಕಟ್ಕೊಂಡು ಬಂದು ಈ ಶಾಲಾ ಈ ಶಾಲೆ ಜಿಲ್ಲಾ ಮಟ್ಟದಲ್ಲ, ರಾಜ್ಯ ಮಟ್ಟದಲ್ಲ, ಇಡೀ ವಿಶ್ವದಾದ್ಯಂತ ಪ್ರಖ್ಯಾತಿ ಹೊಂದಬೇಕನ್ನೋದು ನನ್ನ ಆಸೆ.
ಇದನ್ನೆಲ್ಲ ಒಂದು ಈ ಥರ ಶಾಲೆಗಳಲ್ಲಿ ನೋಡಿದಾಗ ತುಂಬ ಖುಷಿ ಆಗುತ್ತೆ. ನಾವು ಸಹ ಇಂಥ ಶಾಲೆಗಳಲ್ಲಿ ಓದಿ ಬಂದವರು. ಸೊ ಹಾಗಾಗಿ ತುಂಬ ಖುಷಿ ಆಗ್ತದೆ. ಸುಂದರ ಚಿಕ್ಕದಾದ ಆದರೂ ತುಂಬ ಸುಂದರವಾದ function. Thank you very much. ನನ್ನನ್ನು ಕರೆದಿದ್ದಕ್ಕೆ ಅಥವಾ ಇಲ್ಲಿ ಬಂದು ಇದರ ಭಾಗಿಯಾಗಿದ್ದಕ್ಕೆ ನನಗೂ ಸಹ ತುಂಬ ಸಂತೋಷ ಇದೆ. ಹಾಗೂ ವೇದಿಕೆ ಮೇಲಿರುವಂಥ ಎಲ್ರಿಗೂ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ. Thank you.
ಇವತ್ತಿನ ಯುವ ಜನತೆ ಬಗ್ಗೆ ಮಾತನಾಡಲಿಕ್ಕೆ ಒಂದು ಅವಕಾಶ ಸಿಗ್ತಾ ಇತ್ತು. ಆದರೆ ಪೇರೆಂಟ್ಸ್ ಕೊರತೆ ಎದ್ದು ಕಾಣ್ತಾ ಇತ್ತು. ಮುಂದೆ ಶಾಲಾ ಎಸ್ ಡಿ ಎಂ ಸಿ ಅವರಿಗೆ ಮತ್ತು ಶಿಕ್ಷಕರಿಗೆ ನನ್ನೊಂದು ಚಿಕ್ಕ ಮನವಿ ಏನಂತ ಹೇಳಿದ್ರೆ, ನೀವು ಪೇರೆಂಟ್ಸ್ ಜೊತೆ ಇರುವಾಗಲೇ ನೀವು ಸ್ಕೂಲ್ ಡೇ ಮಾಡಿ. ನಿಮ್ಮ ಮಕ್ಕಳು ಸ್ಪೋರ್ಟ್ಸ್ ಪ್ರೈಸ್ ತಗೊಳ್ಳುವಾಗಲೂ ಮತ್ತು ಪೇರೆಂಟ್ಸ್ ಇದ್ರೆ ಮಾತ್ರ ಚಂದ, ಮಕ್ಕಳಿಗೂ ಸ್ವಲ್ಪ ಖುಷಿ ಆಗ್ತದೆ. ಇದೇನಾಗತ್ತಂತ ಹೇಳಿದ್ರೆ ಪೇರೆಂಟ್ಸ್ ಒಂದ್ ಕಡೆ, ಮಕ್ಕಳು ಒಂದ್ ಕಡೆ. ಅವಾಗ ಏನಾಗತ್ತಂತ ಹೇಳಿದ್ರೆ ಕಾರ್ಯಕ್ರಮಕ್ಕೂ ಕೂಡ ಆಭಾಸ, ಮತ್ತೆ ಆ ಒಂದು ತಗೊಂಡಕ್ಕೂ ಕೂಡ ಯಾವುದೇ ಒಂದು ಮೆರುಗು ಬರ್ತಾ ಇಲ್ಲ ಅಂತ ನನ್ನ ಅನಿಸಿಕೆ.
ಶಿವಾಲಯ ಏನಿದ್ರು ಭಾಸ್ಕರ್ ಪೈ ಶಾಲೆ ಮತ್ತು ನಾನು ಮೊವಾಡಿ ಶಾಲೆ ಎರಡನ್ನು ನಾನು ಅತಿಯಾಗಿ ನಂಬ್ಕೊಂಡಿರೋದು. ಹಾಗಾಗಿ ಶಾಲೆ ಅಂತೇಳಿ ಹೇಳಿ ನಾನು ಕೆಲಸ ಮಾಡೋದಿಲ್ಲ. ನಿಜವಾಗಿ ನಾನು ನನ್ನ ಪಾಲಿನ ಶಿವಾಲಯವೇ ಅಂತೇಳಿ ಹೇಳಿ ಅದ್ರ ಮಟ್ಟಿಗೆ ಎರಡು ಮಾತಿಲ್ಲ. ಯಾಕಂತೇಳಿ ಹೇಳಿದ್ರೆ ನನಗೆ ಅಷ್ಟು ಅಚ್ಚುಮೆಚ್ಚು. ನಾನು ಏನೋ ಒಂದು ಜವಾಬ್ದಾರಿಯುತವಾಗಿ ಬಂದಿದ್ದೇನೆ, ಅಷ್ಟೇ ಜವಾಬ್ದಾರಿಯಿಂದ ಇರ್ತೀನಿ, ಅಷ್ಟೇ ಜವಾಬ್ದಾರಿಯುತವಾಗಿ ಕೆಲಸ ಮಾಡಿ ಹೋಗ್ತೀನಿ. ನಾನು ಎರಡು ವಿಚಾರಗಳನ್ನು ಇಲ್ಲಿ ಪ್ರಸ್ತಾಪ ಮಾಡ್ತೀನಿ. ನನಗೊಂದು ಶಾಲೆ ವಿದ್ಯಾರ್ಥಿಗಳಿಗೂ ಹೇಳ್ತೀನಿ, ಏನೋ ವೈಮನಸ್ಸಾಗಿದೆ, ಆ ಇನ್ನು ಮುಂದೆ ಆಗೋದು ಬೇಡ, ಏನೋ ಇನ್ನೂ ಒಳ್ಳೆ ರೀತಿಯಲ್ಲಿ ನಡೆಯೋಣ. ಈ ಶಾಲೆ ನಾನು ನಾನು ಎಲ್ಲರಿಗೂ ಹೇಳೋದಷ್ಟೇ, ನನಗೆ ಶಾಲೆ ಬಿಟ್ಟರೆ ಮತ್ತೆ.
ಶಾಲೆ ನಾನು ಕೆಲವು ಮಾತಾಡಲಿಕ್ಕಿತ್ತು, ಯಾಕಂದರೆ ಸಮಯ ಅಭಾವ ಇರು- ಇರುವುದರಿಂದ ನಾನು ಮಾತಾಡೋದಿಲ್ಲ.
ಪ್ರತಿಯೊಂದು ವಿದ್ಯಾರ್ಥಿಗಳು ಈ ಶಾಲೆಯಲ್ಲಿ ಕಲಿತಿರುವಂಥ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಬರುವ ವರ್ಷಕ್ಕೆ ಒಬ್ಬ ವಿದ್ಯಾರ್ಥಿ ಐದೈದು ವಿದ್ಯಾರ್ಥಿಗಳನ್ನು ತರಬೇಕು. ಎಲ್ಲ ಶಾಲೆಯಲ್ಲೂ ಕಲಿಸ್ಲಿಕ್ಕೆ ಆಗುವುದಿಲ್ಲ. ಅದಕ್ಕೋಸ್ಕರ ಪ್ರತಿ ವಿದ್ಯಾರ್ಥಿಗಳನ್ನು ಇದನ್ನು ಸದುಪಯೋಗ ಪಡಿಸ್ಕೊಳ್ಬೇಕಂತ ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸಹಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆ ಅತ್ಯಗತ್ಯ. ಆದ್ದರಿಂದ ನಾವು ನಮ್ಮ ಸಂಸ್ಥೆಯಲ್ಲಿ ಹಲವಾರು ಕ್ರೀಡಾ ಚಟುವಟಿಕೆಗಳು ಹಾಗೂ ಸಾಂಸ್ಕೃತಿಕ ಸ್ಪರ್ಧೆಗಳನ್ನು ಆಯೋಜಿಸಿದ್ದೆವು. ರಂಜಿತಾ ಟೆಂತ್ ಬಿ ಕನ್ನಡ ಭಾಷಣ ದ್ವಿತೀಯ, ಕನ್ನಡ ಪ್ರಬಂಧ ತೃತೀಯ ರಂಜಿತಾ. ನಿಧೀಶ್ ನೈನ್ತ್ ಬಿ ತೃತೀಯ, ಸ್ಮರಣ ಶಕ್ತಿ ಪ್ರಥಮ, ಆಶೋಭಿನಯ ತೃತೀಯ, ಕತೆ ಹೇಳುವುದು ದ್ವಿತೀಯ. Thank you.
ಬಹುಮಾನ ವಿತರಿಸಿದ ಸರ್ ತಮಗೆ ವಂದನೆ.
Continue ಮಾಡಿ. ಇಂಗ್ಲಿಷ್ ಪ್ರಬಂಧ ತೃತೀಯ Nidhishree ninth B, Hindi Shamitha eighth B ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಪ್ರಥಮ ಸ್ಥಾನ.
ವಿತರಣೆಯನ್ನು ನಮ್ಮ ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರಾಗಿರುವ ಸತೀಶ್ ಇವರಲ್ಲಿ ಕೇಳಿಕೊಳ್ಳುತ್ತೇನೆ.
ಹಲವಾರು ಸಾಂಸ್ಕೃತಿಕ ಸ್ಪರ್ಧೆಗಳಲ್ಲಿ ತಮ್ಮ ಅತ್ಯಂತ ಹೆಚ್ಚಿನ ಶ್ರಮವನ್ನು ಹಾಕಿಕೊಂಡಂತ ಎಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು. ಹಾಗೆ.
ಓ ಹಾಡೆಂದರೆ ಹಾಲಮ್ಮ, ನಾದ ವಿನೋದದ ನೊರೆಯಮ್ಮ, ದೈವ ನಿನಾದದ ಸುರೆಯಮ್ಮ. ಸ್ವರಗಳ ತೇರಲ್ಲಿ ನಿಸ ನಿಸ ಪನಿ ಪನಿ ನಿಸ ನಿಸ ಪನಿ ಪನಿ, ಸ್ವರಗಳ ತೇರಲ್ಲಿ ಸರಿ ಗರಿ ಸರಿ ಸರಿ ಸನಿ ಪ ಮ ಗ ಮ ಪನಿ, ಆ ವಾಣಿಯ ಆ ಭಾವದ ಲಾಸ್ಯ ನೋಡು ಹಾಡೆಂದರೆ.